ವೀಕ್ಷಕರೇ ನಮಸ್ಕಾರ. ಮಂತ್ರಾಲಯದ ವೃಂದಾವನದಿಂದ ಕೇವಲ 10 ನಿಮಿಷದ ದಾರಿಯಲ್ಲಿ ಇರುವುದು ವೆಂಕಟೇಶ್ವರ ದೇವಾಲಯ. raghavendra ರಾಯರು ದಿನನಿತ್ಯ ಪೂಜೆ ಮಾಡುತ್ತಿದ್ದುದಲ್ಲದೆ ವೆಂಕಟೇಶ್ವರನ ದರ್ಶನವಾಗಿದ್ದು ಇಲ್ಲೇ ಎಂದು ಜನ ಹೇಳುತ್ತಾರೆ. ಅತ್ಯಂತ ಶಾಂತ ವಾತಾವರಣ ಇರುವ ಈ ದೇವಾಲಯಕ್ಕೆ ವೆಂಕಟೇಶನ ದರ್ಶನಕ್ಕಷ್ಟೇ ಅಲ್ಲ, ಅಲ್ಲಿಯೇ ಕುಳಿತು ಶಾಂತಚಿತ್ತರಾಗಿ ಧ್ಯಾನವನ್ನು ಸಹ ಮಾಡಬಹುದು. ರಾಯರು ವಾಸಿಸುತ್ತಿದ್ದ ಮನೆಯೂ ಸಹ ಇದೇ ದೇವಾಲಯದ ಹತ್ತಿರ ತುಂಗಾ ನದಿಯ ತೀರದಲ್ಲಿದೆ. ಮಂತ್ರಾಲಯದಿಂದ ಕೇವಲ 20 ಕಿಲೋಮೀಟರ್ ದೂರದಲ್ಲಿದೆ panchamukhi anjaneya ನ ದೇವಸ್ಥಾನ. ಇಲ್ಲಿ ಶ್ರೀ raghavendra ಸ್ವಾಮಿಗಳು 12 ವರ್ಷ ತಪಸ್ಸು ಮಾಡಿದ್ದರು ಎಂದು ಹೇಳುತ್ತಾರೆ. ಶ್ರೀಗಳ ತಪಸ್ಸಿಗೆ anjaneya ತನ್ನ 5 ಮುಖದೊಂದಿಗೆ ದರ್ಶನ ನೀಡಿದ ಎಂದು ಹೇಳುತ್ತಾರೆ. ಈ 5 ಮುಖಗಳು ವರಾಹ, ಗರುಡ, ಹನುಮ, ನರಸಿಂಹ ಹಾಗೂ ಹಯಗ್ರೀವ ದೇವರುಗಳ ಸಂಗಮ. ವೀಕ್ಷಕರೇ, ಈ ನನ್ನ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.